So hello guys, welcome back to A Cars Kannadaದಲ್ಲಿ. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕಿದ್ದೇವೆ ಇವಾಗ ಈಕೋ ನಾವು ಓಡಿಸ್ತಾ ಇರುವಂಥದ್ದು. ನಾರ್ಮಲ್ ನೀವು ನನ್ನ ವೀಡಿಯೋಸಲ್ಲಿ ನೋಡಿರ್ತೀರಿ. ಸೊ ಇದರದ್ದು ಆ್ಯಕ್ಚುಲಿ ಈಗ ತರ್ಟಿ ತೌಸಂಡಿಗೆ ಒಂದು ಸರ್ವಿಸ್ ಪೆಂಡಿಂಗ್ ಇದ್ದಿತ್ತು. ಸೊ ಅದಾಗಿದೆ ಇವಾಗ. ಸೊ ನಾನು ಇಲ್ಲಿ ನಿಮಗೆ ಫಸ್ಟ್ ಸೈಡಿಗೆ ಹಾಕಿ ಏನೆಲ್ಲ ಚೇಂಜಸ್ ಆಗಿದೆ ಮತ್ತು ಏನೆಲ್ಲ ಅವರು ಸರ್ವೀಸಲ್ಲಿ ಮಾಡಿದ್ದಾರೆ ಅದನ್ನೆಲ್ಲ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ತರ್ಟಿ ತೌಸಂಡ್ಗಿಂತ ಮೊದಲೇ ನಾವು ಇದರ ಸರ್ವಿಸ್ ಮಾಡಿಸಿದ್ದೀನಿ. Twenty eight thousand seven hundred run ಆಗಿದ್ದಿತ್ತು. So recently ನಿನ್ನೆ ಸರ್ವಿಸ್ ಆಗಿದೆ ಗಾಡಿದು. ಸೊ ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ಅಂತ ಫಸ್ಟ್ ನಾನು ಬಿಲ್ಲಲ್ಲಿ ನಿಮಗೆ ಮೆನ್ಷನ್ ಮಾಡ್ತೀನಿ, ತೋರಿಸ್ತೀನಿ. ಸೊ ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ಅಂತ, ಎಷ್ಟು ಬಿಲ್ ಆಗಿದೆ ಎಲ್ಲ ನಿಮಗೆ ನಾನು ಈ ವಿಡಿಯೋಲ್ಲೇ ಹೇಳ್ತೀನಿ. ಸೊ ಬೇಸಿಕಲಿ ಫಸ್ಟ್ ನಾನು ಹೇಳೋದೇನೆಂದರೆ, ಇಲ್ಲಿ ನೀವು ನೋಡ್ಬೋದು ಇಷ್ಟು ಐಟಮ್ಸ್ ಚೇ ಇದರಲ್ಲಿ ಚೇಂಜ್ ಆಗಿದೆ. ಸೊ ಇದನ್ನು ನಾನು ಫೋಟೋ ಹಾಕ್ತಾ ಇದ್ದೀನಿ, ನಿಮಗೆ ಇದರಲ್ಲಿ ಗೊತ್ತಾಗ್ತಿರ್ಬೋದು. ಇದು ಟೋಟಲ್ಲು ನಾವು ಪೇ ಮಾಡಿರೋದು ಇಷ್ಟು six thousand six hundred and eleven. So ಈ ಬಿಲ್ಲು ನಾರ್ಮಲಿ ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ಎಲ್ಲ ಮೆನ್ಷನ್ಡ್ ಇದೆ ಇದರಲ್ಲಿ. ಸೊ ನಾನು ಏನೆಲ್ಲ ಅಂತ ಒಂದೊಂದೇ ಐಟಮ್ ಹೇಳ್ತೀನಿ ನಿಮಗೆ, ಇನ್ನು ಕೆಲವುದೆಲ್ಲ ನೀವು ಅರ್ಥ ಮಾಡ್ಕೊಳ್ಬೋದು. ಫಸ್ಟ್ ಒಂದು ಗ್ಯಾಸ್ ಕಿಟ್ ಅಂತ ಹಾಕಿದ್ದಾರೆ. Then cap floor drain filter ಹಾಕಿದ್ದಾರೆ, ಆಯಿಲ್ ಚೇಂಜ್ ಮಾಡ್ತಾರೆ, ಸೊ ಫಿಲ್ಟರ್ ಹಾಕ್ತಾರೆ. Then switch, ಇದು ಒಂದು ಬ್ರೇಕ್ ಪ್ಯಾಡಲ್ಲಿ ಒಂದು ಸ್ವಿಚ್ ಇರುತ್ತೆ, ಸೊ ಅದು ಸ್ಟಾಪ್ ಲ್ಯಾಂಪ್ ಇದು ಹಿಂದ್ಗಡೆ ನಾವು ಬ್ರೇಕ್ ಇದು ಒಂದು ಲ್ಯಾಂಪ್ ಸ್ವಿಚ್ ಇರುತ್ತಲ್ಲ, ಅದನ್ನು ಒಂದು ಚೇಂಜ್ ಮಾಡಿದ್ದಾರೆ, ಒಂದು ಪ್ರಾಬ್ಲಮ್ ಇದ್ದಿತ್ತಂತೆ. ನೆಕ್ಸ್ಟ್ ಡಿಸ್ಕ್ ಪ್ಯಾಡಲ್ಲಿ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿದಾರಲ್ಲ, ಸೊ ಅದರದ್ದು ಇದು. ನೆಕ್ಸ್ಟ್ ವೀಲ್ ಟ್ಯಾಗ್, ಚಿಕ್ಕ ಚಿಕ್ಕ ಐಟಮ್ಸ್ ಇದೆ ಇನ್ನು ಕೆಲವುದು. ಮೈನ್ ಇದರಲ್ಲಿ ಆಯಿಲ್ ಚೇಂಜ್ ಆಗಿದೆ, ಇನ್ನು ಕೆಲವು ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಆಗುತ್ತೆ, ಬ್ರೇಕ್ ಆಯಿಲ್ ಹಾಕ್ತಾರೆ, then windshield washer ಹಾಕ್ತಾರೆ. ಬಟ್ ಇದೆಲ್ಲ ಓಕೆ, ಇದೆಲ್ಲ ನಮಗೆ ಓಕೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ. Six thousand bill okay, seven thousand ಆಗಿದ್ದಿತ್ತು, ಏನೋ ಡಿಸ್ಕೌಂಟ್ ಇದ್ದಿತ್ತು. ಸೊ ಓಕೆ, ಸರ್ವಿಸಿಂಗ್ ಎಲ್ಲ ನನಗೆ ಓಕೆ. ಆಫ್ಟರ್ ಸೇಲ್ ಸರ್ವಿಸ್ ಕೂಡ ನಾನು ಹೇಳೋದಾದರೆ ಓಕೆ ಇದೆ. ಒಂದು ಈಕೋ ನೀವು ಪರ್ಚೇಸ್ ಮಾಡಿ ಸೇಲ್ ಸರ್ವಿಸ್ ಮಾಡಿಸ್ತಾ ಇದ್ದೀರಾ ಅಂದರೆ ನಿಮಗೊಂದು ಬಜೆಟಲ್ಲಿ ಸರ್ವಿಸ್ ಆಗ್ತದೆ. ಮಾರುತಿ ಸುಜುಕಿ ಅವ್ರದ್ದು ಒಂದು ಬಜೆಟಲ್ಲೇ ಇರುತ್ತೆ. ಸೊ ಚೇಂಜಸ್ ನನಗೆ ಡ್ರೈವಲ್ಲಿ ಏನು ತೋರಿಸ್ತಾ ಇದೆ, ಡ್ರೈವ್ನಲ್ಲಿ ಡ್ರೈವ್ ಮಾಡೋತ್ತಿಗೆ ಏನೆಲ್ಲ ಚೇಂಜಸ್ ನನಗೆ ಕಾಣಿಸ್ತಾ ಇದೆ ಅಂದರೆ, ಫಸ್ಟು ಇದರಲ್ಲಿ ಕ್ಯಾಬಿನ್ ನಾಯ್ಸ್ ಇದ್ದಿತ್ತು ಸ್ವಲ್ಪ, ಈ ಕೆಲವು ವೈಬ್ರೇಷನ್ಸ್ ಎಲ್ಲ ಇದ್ದಿತ್ತು, ಅದೆಲ್ಲ ಇವರು ಕಂಪ್ಲೀಟ್ಲಿ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಸೊ ಅದು ನನಗೊಂದು ಬೆಸ್ಟ್ ಅನಿಸ್ತು. ಹಾಗೆ ಇದರದ್ದು ಬ್ರೇಕ್ ಸ್ವಲ್ಪ ಇನ್ನೂ ಸ್ಮೂತ್ ಅನಿಸ್ತಾ ಇದೆ. ಕ್ಲಚ್ ಮೊದಲು ಹಾರ್ಡ್ ಅನಿಸ್ತಾ ಇತ್ತು, ಅದು ಇನ್ನೂ ಓಕೆ ಅನಿಸ್ತಾ ಇದೆ. Then ಡ್ರೈವಿಂಗಲ್ಲಿ ಸ್ವಲ್ಪ, ಯಾಕಂದರೆ ಆಯಿಲ್ ಚೇಂಜ್ ಮಾಡಿದ್ದಾರೆ, ಸೊ ಅದು ಇಂಪ್ಯಾಕ್ಟ್ ನಿಮ್ಗೆ ಗೊತ್ತಾಗಲೇಬೇಕು, ಗೊತ್ತಾಗ್ತದೆ. ಸೊ ಸೊ ಅದು ನೀವು ಡ್ರೈವ್ ಮಾಡೋತ್ತಿಗೆ ಇನ್ನೂ ಸ್ವಲ್ಪ ಸ್ಮೂತ್ ಅನಿಸುತ್ತೆ. Then ಇನ್ನು ಚಿಕ್ಕ ಚಿಕ್ಕ ವಿಷಯ ಎಲ್ಲ ಸಾಲ್ವ್, ಫುಲ್ ಪ್ರಾಬ್ಲಮ್ ಏನೆಲ್ಲ ಇತ್ತು ಅದೆಲ್ಲ ಸಾಲ್ವ್ ಆಗಿದೆ. ಬಟ್ ಒಂದು ಪ್ರಾಬ್ಲಮ್ ಇನ್ನೂ ಸಾಲ್ವ್ ಆಗಲಿಲ್ಲ, ಅದು ಈ ವೈಫರ್ ಮೋಟರ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಅದು ವ್ಯಾರಂಟಿಯಲ್ಲೇ ಇದೆ. ಸೊ ಅದರದ್ದು ನಾನು ವಿಡಿಯೋ ನಿಮಗೆ ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ. ಸೊ ಬೇಸಿಕಲಿ ಈ ವಿಡಿಯೋದಲ್ಲಿ ಹೇಳೋದೇನೆಂದರೆ, ನೀವೇನಾದರೂ ಈಕೋ ತಗೊಂಡು ಸರ್ವಿಸ್ ಮಾಡಿಸ್ತಾ ಇದ್ದೀರಾ ಅಂದರೆ ಅಪ್ ಟು ಡೇಟ್ ನಿಮ್ಗೆ ಒಳ್ಳೆ ಮಾರುತಿ ಸುಜುಕಿ ಅವ್ರದ್ದು ಒಳ್ಳೆ ಸರ್ವಿಸ್ ಸಿಗ್ತಾ ಇದೆ. ನನಗೆ ಅದೇನು ಪ್ರಾಬ್ಲಮ್ ಇಲ್ಲ. ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಇಶ್ಯೂ ಆಗಿದ್ದಿತ್ತು, ಏನೋ ಸ್ವಲ್ಪ ಕೆಲವುದು ಪ್ರಾಬ್ಲಮ್ ಸಾಲ್ವ್ ಆಗಿರಲಿಲ್ಲ. Then ಅವರು ಸಾಲ್ವ್ ಮಾಡಿದರು. ಅದೆಲ್ಲ ವೀಡಿಯೋಸ್ ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಸೊ ಅದೆಲ್ಲ ನನಗೆ ಓಕೆ ಅನಿಸ್ತಿದೆ, ಏನೂ ಪ್ರಾಬ್ಲಮ್ ನನಗೆ ಅನಿಸ್ತಾ ಇಲ್ಲ. ಸೊ ರಿವ್ಯೂ ಕೂಡ ನಾನು ಬೆಸ್ಟ್ ಅಂತಲೇ ಹೇಳ್ತೀನಿ ಇವರಿಗೆ, ಇದು ಸರ್ವಿಸ್ ರಿಲೇಟೆಡ್ ಹೇಳೋದಾದರೆ ಸೊ ಬೆಸ್ಟ್ ಅಂತ ಹೇಳ್ತೀನಿ. ಸೊ ಬಜೆಟಲ್ಲಿ ನೀವೊಂದು ಗಾಡಿ ಪರ್ಚೇಸ್ ಮಾಡ್ತಾ ಇದ್ರೆ ಅಂದರೆ ಬಜೆಟಲ್ಲಿ ಮಾರುತಿ ಸುಜುಕಿ ಬೆಸ್ಟ್, ನಿಮಗೆ ಸರ್ವಿಸಿಂಗ್ ಕಾಸ್ಟ್ ಎಲ್ಲ ಬೆಸ್ಟ್ ಇರುತ್ತೆ. ಸೊ ಟ್ವೆಂಟಿ ಏಯ್ಟ್ ತೌಸಂಡ್ ನಾನು ಆಲ್ರೆಡಿ ಮೊದಲೇ ಸರ್ವಿಸ್ ಮಾಡಿದ್ದೀನಿ. ಇವ್ರು ಮೊದಲೇ ಕಾಲ್ ಮಾಡಿ ಹೇಳ್ತಾ ಇದ್ದಿದ್ರು. ಆ್ಯಂಡ್ then ಗಾಡಿ ಸ್ವಲ್ಪ ರನ್ ಇದ್ದಿತ್ತು, ನೆಕ್ಸ್ಟ್ ನಮಗೆ ಎಲ್ಲೋ ಹೋಗ್ಲಿಕ್ಕಿದ್ದಿತ್ತು. ಸೊ ಆ ಒಂದು ರೀಸನಿಗೆ ನಾನು ಬೇಗ ಸರ್ವಿಸ್ ಮಾಡಿಸಿದ್ದೀನಿ. ಇನ್ನು ಬೆಸ್ಟ್ ಅನಿಸ್ತು ನನಗೆ. ಇನ್ನು ವೈಫರ್ ಮೋಟಾರ್ ಬಗ್ಗೆ ನಾನು ನಿಮಗೆ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅದರದ್ದು ಏನೆಲ್ಲ ವ್ಯಾರಂಟಿ ಪ್ರೊಸೀಜರ್ ಎಲ್ಲ ಇದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Thank you for watching this video.